ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ನಾನು ಲಕ್ಷ್ಮೀಕಾಂತ್. ಕರ್ನಾಟಕ ಸರ್ಕಾರ ಕಳೆದ 2 ವರ್ಷಗಳಿಂದ ಏನು ಸುಳ್ಳಿನ ಕಂತೆಯನ್ನು ಕಟ್ತಾ ಇದೆ ಶಿಕ್ಷಕರ ನೇಮಕಾತಿ ಕುರಿತು ವಿಶೇಷವಾಗಿ. ಸೊ 1 ಲಕ್ಷ ವೇಕೆನ್ಸಿಗಳು ಖಾಲಿ ಉಳಿಸ್ಕೊಂಡು ಕೇವಲ ಏನಪ್ಪಾ ಅಂತಂದ್ರೆ ಅತಿಥಿ ಶಿಕ್ಷಕರನ್ನ ಇಟ್ಟುಕೊಂಡು ಸೊ ನೇಮಕಾತಿಯನ್ನು ಮುಂದೆ ಹಾಕ್ತಾ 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 ಸೊ ನಮ್ಮ ಮೇಲೆ, ಅಂದರೆ ಸರ್ಕಾರದ ಮೇಲೆ ಯಾವುದೇ ರೀತಿ ನಮಗೆ ಭರವಸೆ ಇಲ್ಲ. ಸೊ ಆ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯದಾದ್ಯಂತ ಏನು ಶಿಕ್ಷಕ ಆಕಾಂಕ್ಷೆ ಏನಿದ್ದೀವಿ, ತಾವೆಲ್ಲ ಈ ಒಂದು ಪ್ರೋಗ್ರಾಮಕ್ಕೆ, ಈ ಒಂದು ಪ್ರತಿಭಟನೆಗೆ ಸೊ ತಮ್ಮನ್ನೆಲ್ಲ ಈ ಮೂಲಕ ಇನ್ವೈಟ್ ಮಾಡ್ತಾ ಇದ್ದೀನಿ. ಯಾಕೆ ಈ ಒಂದು ಪರಿಸ್ಥಿತಿ ನಮಗೆ ಯಾಕೆ ಬಂತು ಅಂತೇಳಿ ಕೇಳಿದ್ರೆ, ಏನು ಸರ್ಕಾರದಲ್ಲಿ ಈ ಏನು ಗ್ಯಾರಂಟಿಗಳಿಂದ ಸರ್ಕಾರದಲ್ಲಿ ದುಡ್ಡಿಲ್ಲ ದುಡ್ಡಿಲ್ಲ ಅಂತೇಳಿ CS ಮೇಡಮ್ದಿಂದ ಹಿಡ್ಕೊಂಡು CM ವರೆಗೂ ಏನಪ್ಪಾ ಅಂತ ನಾವು ನೋಡ್ತೀವಿ. ಹಾಗಾದ್ರೆ ನಾವೆಲ್ಲ ಶಿಕ್ಷಕ ಆಕಾಂಕ್ಷಿಗಳು ಸುಮಾರು ವರ್ಷಗಳಿಂದ D.Ed B.Ed ಪದವಿಗಳನ್ನ ಪಡ್ಕೊಂಡು, ಹಲವಾರು ವರ್ಷಗಳಿಂದ TET pass ಮಾಡಿಕೊಂಡು ಕಷ್ಟಪಟ್ಟು ಏನಪ್ಪಾ ಅಂದ್ರೆ ನಾವು ಓದ್ತಾ ಇದ್ದೀವಿ. ಆದರೆ ಸರ್ಕಾರಕ್ಕೆ ನಮ್ಮ ಒಂದು ಸಮಸ್ಯೆ ಅರ್ಥ ಆಗ್ತಿಲ್ಲ. ಆ ಕಾರಣಕ್ಕಾಗಿ ಇವತ್ತಿನ ಒಂದು ಸಿಚುವೇಶನು, ಈ ಒಂದು ವಾತಾವರಣ ಕ್ರಿಯೇಟ್ ಆಗಿರ್ತಕ್ಕಂಥದ್ದು. ಆ್ಯಕ್ಚುಲಿ ನಾವೆಲ್ಲ ಶಿಕ್ಷಕರು ಪ್ರತಿಭಟನೆಗೆ ಇಳಿಬಾರ್ದು, ಆದರೂ ಸಹ ಇವತ್ತು ಅನಿವಾರ್ಯವಾಗಿ ಏನಪ್ಪಾ ಅಂದ್ರೆ ನಾವು ಪ್ರತಿಭಟನೆಗೆ ಇಳಿಬೇಕಾಗಿದೆ. ಯಾಕೆ ಇಂಥ ಒಂದು ಸಮಸ್ಯೆ ಬತ್ತಂದ್ರೆ, ಕರೆ ನೋಡ್ರಿ, ಯಾವುದೇ ಸರ್ಕಾರ ಆಗಿರ್ಬೋದು, ಕಳೆದ ಒಂದು 10 ವರ್ಷಗಳಿಂದ 1 to 5th call form ಆಗಿಲ್ಲ, ಆಮೇಲೆ ಹೈಸ್ಕೂಲ್ ಟೀಚರ್ ಕಾಲ್ಫಾರ್ಮ್ ಆಗಿಲ್ಲ. ಕಳೆದ ಹಿಂದಿನ ಒಂದು ಸರ್ಕಾರದಲ್ಲಿ ಏನು 15,000 ಫಿಲಪ್ ಆಗಿದೆ, ಅದನ್ನ ಬಿಟ್ಟರೆ ಮತ್ತೆ ಯಾವುದೇ ಕಾಲ್ಫಾರ್ಮ್ ಆಗೇ ಇಲ್ಲ. ಆದರೆ ಸಮಸ್ಯೆ ಉಲ್ಬಣ ಆಗ್ತಕ್ಕ ದಿನೇ ದಿನೇ ಏನಪ್ಪಾ ಅಂತಂದ್ರೆ ಮಕ್ಕಳ ಗುಣಮಟ್ಟ, ಕಲಿಕಾ ಗುಣಮಟ್ಟ ಡೌನ್ ಆಗ್ತಾ ಇದೆ. ಆಮೇಲೆ ನಾವೆಲ್ಲ ಆಕಾಂಕ್ಷಿಗಳು ಸಿಕ್ಕಾಪಟ್ಟೆ, ನಮ್ಮೆಲ್ಲ ಸ್ನೇಹಿತರೆಲ್ಲ ಬಂದಿದ್ದಾರೆ ಇವತ್ತು. ನೀವು ಹಿಂದೆ ನೋಡ್ಬೋದು, ತಯಾರಿ ನಡೀತಾ ಇದೆ. ಈ ಒಂದು ಪರಿಸ್ಥಿತಿಗೆ ಸರ್ಕಾರ ನಮ್ಮನ್ನ ತಂದೊಡ್ಡಿದೆ. ಈ ಕಾರಣಕ್ಕಾಗಿ ಕರ್ನಾಟಕ ರಾಜ್ಯದ ಎಲ್ಲ ಒಂದು ಶಿಕ್ಷಕ ಆಕಾಂಕ್ಷಿಗಳಿಗೆ ನಾನು ಕೈ ಮುಗಿದು ಕೇಳ್ಕೊತಾ ಇರೋದು ಏನಂದ್ರೆ, ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಭಾಗವಹಿಸಿ, ವಿಶೇಷವಾಗಿ ಬೆಂಗಳೂರಿನ ಸುತ್ತಮುತ್ತಲಿರ್ತಕ್ಕಂಥ ಜಿಲ್ಲೆಗಳು ಬಹಳಷ್ಟು ಈ ಕಡೆ ಏನಪ್ಪಾ ಅಂತಂದ್ರೆ ಇದು ಅವೇರ್ನೆಸ್ ಇಲ್ಲ. ಬೆಂಗಳೂರಿನ ಸುತ್ತಮುತ್ತಲಿರ್ತಕ್ಕಂಥ ಟೀಚರ್ಸ್ಗೆ ಅವೇರ್ನೆಸ್ಸೇ ಇಲ್ಲ. ಯಾಕೆ ಅವೇರ್ನೆಸ್ ಇಲ್ಲ ಅಂತಂದ್ರೆ ಕೇವಲ 4 ಜನನೋ 5 ಜನನೋ ಬರುವಂಥ ವಾತಾವರಣ ಸೃಷ್ಟಿಯಾಗಿದೆ. ದಯಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ನೀವೇನಪ್ಪ ಅಂದ್ರೆ ಬೆಳಗ್ಗೆ ಬಿಟ್ಟರೆ ಮಧ್ಯಾಹ್ನ, ಬೆಳಗ್ಗೆ ಬಿಟ್ಟರೆ 2 ಅವರ್ಸಲ್ಲಿ ಇಲ್ಲಿ ಬಂದು ತಲುಪ್ತಕ್ಕಂಥದ್ದು. ಅದಕ್ಕೆ ಬೆಂಗಳೂರಿನ ಸುತ್ತಮುತ್ತ ಆಲ್ರೆಡಿ ಏನಪ್ಪಾ ಅಂದ್ರೆ ಉತ್ತರ ಕರ್ನಾಟಕದಿಂದ ಸಾಕಷ್ಟು ಜನ, ಒಂದು ಜಿಲ್ಲೆಯಿಂದ ಕನಿಷ್ಠ 100-200 ಜನ ಬರ್ತಾ ಇದ್ದಾರೆ. ಸೊ ತುಂಬಾ ಸಂತೋಷ ಆಗುತ್ತೆ. ಈ ಒಂದು ಪ್ರತಿಭಟನೆಯಲ್ಲಿ ತಾವೆಲ್ಲ ಬಂದು ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ತಕ್ಕಂಥ ಒಂದು ಕೆಲಸ ನಾವು ಮಾಡಬೇಕಾಗತ್ತೆ. ಮತ್ತೆ ಈ ಒಂದು ಲೈವ್ಗೆ ಬರಲಿಕ್ಕೆ ಕಾರಣ ಏನಂದ್ರೆ, ಬೆಂಗಳೂರಿನ ಸುತ್ತಮುತ್ತಲ ಏನು ಜಿಲ್ಲೆಗಳಿದಾವಲ್ಲ, ಚಾಮರಾಜನಗರ ಆಗಿರ್ಬೋದು, ಕೋಲಾರ ಆಗಿರ್ಬೋದು, ಚಿಕ್ಕಬಳ್ಳಾಪುರ ಆಗಿರ್ಬೋದು, ಹಾಸನ, ತುಮಕೂರು ಜಿಲ್ಲೆ, ಇವೆಲ್ಲ ಸಾಕಷ್ಟು ಶಿಕ್ಷಕ ಆಕಾಂಕ್ಷಿಗಳಿದೆ. ತಾವೆಲ್ಲ ಏನಪ್ಪಾ ಅಂದ್ರೆ ನಾಳೆ ಒಂದು ದಿನ ನಿಮ್ಗೆ ಎಲ್ಲಿ ಏನೇನು ಹೋಗ್ತಿರಲ್ಲ, ಸೊ ಅದನ್ನ ರಜೆ ಮಾಡಿಕೊಂಡು ನಾಳೆ ಒಂದು ದಿನ ಖಂಡಿತ ನೀವು ಬಂದಿದ್ದೆ ಆದ್ರೆ ಸೊ ಈ ಹೋರಾಟ ಯಶಸ್ವಿ ಆಗುತ್ತೆ. ಅಪ್ಕಮಿಂಗ್ ಏನಪ್ಪಾ ಅಂದ್ರೆ ನೋಟಿಫಿಕೇಶನ್ ಖಂಡಿತ ಆಗತ್ತೆ. ಬಟ್ ಇಲ್ಲಿ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಒಂದು ವಿಷಯ ಇದೆ. ಏನಂದ್ರೆ, ಮಾನ್ಯ ಸಚಿವರು ಹಿಂದಿನ ದಿವಸ ಒಂದು ಹೇಳಿಕೆ ಕೊಟ್ಟರು, ಮತ್ತೆ ನಿನ್ನೆ ದಿವಸ ಒಂದು ಹೇಳಿಕೆಯನ್ನು ಕೊಟ್ಟರು. ಅಂದ್ರೆ 2 ವರ್ಷಗಳಿಂದ ಇವರು ಸುಳ್ಳಿನ ಕಂತೆಯನ್ನು ಕಟ್ಕೊಂಡು ಬರ್ತಾನೆ ಇದ್ದಾರೆ. ಆದರೆ ಇವರು ನೇಮಕಾತಿ ಮಾಡ್ತಕ್ಕಂಥ ಭರವಸೆ ನಮಗಂತೂ ಖಂಡಿತ ಇಲ್ಲ. ಅದಕ್ಕೆ ಈ ಒಂದು ಪರಿಸ್ಥಿತಿ ನಮಗೆ ಸರ್ಕಾರ ನಿರ್ಮಾಣ ಮಾಡಿಕೊಟ್ಟಿದೆ. ಅದಕ್ಕೆ ತಾವೆಲ್ಲ ಈ ಒಂದು ಪ್ರತಿಭಟನೆಗೆ ಒಂದು ಬಹಳ ವ್ಯವಸ್ಥಿತಬದ್ಧವಾಗಿ ನಾವು ಏನಪ್ಪಾ ಅಂತಂದ್ರೆ ಸಾಕಷ್ಟು ಖರ್ಚು ಮಾಡಿ ಇದನ್ನ ಪ್ಲಾನನ್ನು ಮಾಡ್ಕೊಂಡಿವಿ. ಪ್ರತಿಭಟನೆಗೆ ಅವಕಾಶವನ್ನು ತೆಗೆದುಕೊಂಡು ಸೊ ನಾಳೆ ಏನು 9 ಗಂಟೆಗೆ, 9-10 ಗಂಟೆಗೆ ನಮ್ಮ ಪ್ರತಿಭಟನೆ ಆರಂಭ ಆಗುತ್ತೆ. ಪ್ರಮುಖವಾಗಿ ಈ ಒಂದು ಪ್ರೋಗ್ರಾಮ್ದಲ್ಲಿ ಸಾಹಿತಿಗಳಾಗಿರ್ಬೋದು, ಶಿಕ್ಷಣ ಪ್ರೇಮಿಗಳಾಗಿರ್ಬೋದು, ಬಹಳಷ್ಟು ಏನಪ್ಪಾ ಅಂತಂದ್ರೆ ಗಣ್ಯಾತೀತ ಗಣ್ಯಗಳು ಈ ಒಂದು ಸಮಸ್ಯೆಯಲ್ಲಿ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ. ಮುಖ್ಯವಾಗಿ ಬಹಳಷ್ಟು ತುಂಬ ಜನಕ್ಕೆ ಏನು ಅನಿಸ್ತಿದೆ ಅಂದ್ರೆ, ಯಾರೋ ಮಾಡ್ತಾರೆ ಬಿಡು, ಅಥವಾ ಏನೋ ಲಕ್ಷ್ಮೀಕಾಂತ್ ಅವ್ರು ಮಾಡ್ತಾ ಇದ್ದಾರ, ಸೊ ನೇಮಕಾತಿ ಆಗತ್ತೆ ಬಿಡು ಅಂತೇಳಿ ಒಂದು ಕಲ್ಪನೆ ಒಳಗಿರ್ತೀರಿ ನೀವು. ಆದ್ರೆ ಈ ರೀತಿ ಏನಪ್ಪಾ ಅಂದ್ರೆ ಕಲ್ಪನೆ ಇರ್ತಕ್ಕಂಥದ್ದು ತುಂಬಾ ಅಬ್ಸಲ್ಯೂಟ್ಲಿ ರಾಂಗ್ ಅಂತೇಳಿ ಹೇಳ್ತೇನೆ ನಾನು. ಯಾಕಂದ್ರೆ ಇವತ್ತಿನ ಸಿಚುವೇಶನ್ದಲ್ಲಿ ಹೋರಾಟ ಅನಿವಾರ್ಯ ಆಗಿದೆ. ಸರ್ಕಾರ, ಕರ್ನಾಟಕ ಸರ್ಕಾರ ಯಾವುದೇ ಫಿಲ್ಅಪ್ ಮಾಡೋದೇ ಇಲ್ಲ. ಬೇಕಾದ್ರೆ ಖಂಡಿತ ನೀವು ಏನಪ್ಪಾ ಅಂದ್ರೆ ಬರೆದಿಟ್ಕೊಳ್ಳಿ. ಅದಕ್ಕೆ ಈ ಒಂದು ನಾವು ಸನ್ನಿವೇಶ ನಿರ್ಮಾಣ ಆಗಿದೆ. ದಯಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಯಾದ್ರೆ ಖಂಡಿತ ಇದು ಯಶಸ್ವಿ ಆಗುತ್ತೆ. ಮತ್ತೆ ವಿಶೇಷವಾಗಿ ಬೆಂಗಳೂರದಲ್ಲೇ ಸಾಕಷ್ಟು ಜನ ಆಕಾಂಕ್ಷಿಗಳಿದ್ರಿ, ಸಾಕಷ್ಟು ಲೈಬ್ರರಿಯಲ್ಲಿ ಓದ್ತಾ ಇದ್ರಿ. ನಾಳೆ ಒಂದು ಬೆಳಗ್ಗೆ 11 ಗಂಟೆ, ನೀವು 10 ಗಂಟೆ 11 ಗಂಟೆಗೆ ಬಂದರೂ ಸಹ ಏನಪ್ಪಾ ಅಂತಂದ್ರೆ ಅತ್ಯಂತ ಒಂದು ವ್ಯವಸ್ಥಿತಬದ್ಧವಾಗಿ ನಾವು ಈ ಒಂದು ಪ್ರೋಗ್ರಾಮನ್ನು ಮಾಡ್ಬೋದು, ಪ್ರತಿಭಟನೆಯನ್ನ ಮಾಡ್ಬೋದು. ದಯಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿ. ತುಂಬಾ ಜನ ಬರ್ತಾ ಇದ್ದಾರೆ. ಅದಕ್ಕೆ ಎಲ್ಲರೂ ಸಮಸ್ಯೆ ಇದು, ನಮ್ದಟ್ಟ ಅಲ್ಲ, ಪ್ರತಿಯೊಬ್ಬರ ಸಮಸ್ಯೆ ಆಗಿದೆ. ಆಮೇಲೆ ಎಷ್ಟೋ ವರ್ಷಗಳಿಂದ ನಾವು TETಯನ್ನು ಪಾಸ್ ಮಾಡಿಕೊಂಡು ಸರ್ಕಾರಿ ಶಿಕ್ಷಕರಾಗಬೇಕಂತೇಳಿ ನಮ್ಮ ತಂದೆ ತಾಯಿಗಳ ಆಸೆಯನ್ನು ನಾವು ಈಡೇರಿಸಬೇಕಾಗಿದೆ. ಅದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಿಗೂ ನಾನು ಸಾಕಷ್ಟು ಭೇಟಿ ಕೊಟ್ಟಿದ್ದೀನಿ. ಸೊ ಒಂದಿಷ್ಟು ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳು ನಮಗೆ ತುಂಬ ಸಪೋರ್ಟಿವ್ ಮಾಡಿದಾವ. ಒಂದಿಷ್ಟು ಕೋಚಿಂಗ್ ಸೆಂಟರ್ಗಳು ಅವ್ರು ಏನಪ್ಪಾ ಅಂದ್ರೆ ಸೈಲೆಂಟ್ ಆಗಿದ್ದಾರೆ, ಅಂಥವ್ರಿಗೆ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ನಮಗೆ ಕಾಲ್ಪರ್ ಮಾಡಬೇಕು, ಶಿಕ್ಷಕರ ನೇಮಕಾತಿ ಆಗಬೇಕು, ಕುಟುಂಬಗಳು ಏನಪ್ಪಾ ಅಂತಂದ್ರೆ ಸೆಟ್ಲ್ ಆಗಬೇಕು. ಭಾಳಷ್ಟು ಏನಪ್ಪಾ ಅಂದ್ರೆ ಇವತ್ತು ಬೀದಿಗೆ ಬಿದ್ದಂಥ ಪರಿಸ್ಥಿತಿ ಬಂದಿದೆ. ಯಾಕೆ ನಾವು ಶಿಕ್ಷಕರಾದವರು ಈ ಒಂದು ಸಮಸ್ಯೆಯನ್ನು ಅನುಭವಿಸ್ಬೇಕಂದ್ರೆ ನಾವು ಆರಿಸಿ ಕಳಿಸಿರ್ತಕ್ಕಂಥ ಸರ್ಕಾರ. ಸೊ ಅದಕ್ಕೆ ನಾನು ತುಂಬ ಮಾತಾಡೋದಿದೆ, ಮಾತಾಡೋದು ಬೇಡ. ನಾಳೆ ಒಂದು ತಯಾರಿ ಭಾಳ ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೀವಿ. ಊಟದ ವ್ಯವಸ್ಥೆ ಆಗಿರ್ಬೋದು, ಅಥವಾ ನಿಮ್ದೇನೋ ಪಾರ್ಕಿಂಗ್ ವೆಹಿಕಲ್ ತಂದ್ರೆ ಸೊ ಅದಕ್ಕೂ ವ್ಯವಸ್ಥೆ ಮಾಡಿದ್ವಿ. ಮತ್ತೆ ಅಚ್ಚುಕಟ್ಟಾಗಿ ಪೆಂಡಲ್ ವ್ಯವಸ್ಥೆ, ಮತ್ತೆ ಮ್ಯಾಟ್ ಎಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ವಿ. ತುಂಬ ಸುಮಾರು ಖರ್ಚು ವೆಚ್ಚಗಳನ್ನು ನಾವು ಏನಪ್ಪಾ ಅಂದ್ರೆ ನಿಭಾಯಿಸಿಕೊಂಡು ಈ ಒಂದು ಪ್ರೋಗ್ರಾಮನ್ನು ಮಾಡಿದ್ದೀವಿ. ನಿಮ್ಮ ಸ್ನೇಹಿತರಿಗೆ ಈ ಒಂದು ಏನು ಲಿಂಕ್ ಐತಲ್ಲ, ಸೊ ಶೇರ್ ಮಾಡಿ ಹೆಚ್ಚಿನ ಪ್ರಮಾಣದಲ್ಲಿ. ಸೊ ಬಂದಿದ್ದೆ ಆದರೆ ಖಂಡಿತ 2025ರಲ್ಲಿ ಸೊ ಖಂಡಿತ ನೇಮಕಾತಿ ಆಗುತ್ತೆ. ಮತ್ತು ಇನ್ನುಳಿದ ನಿಮ್ಗೆ ಒಂದು ಕಿವಿಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಏನು ನಮ್ಮ ಸ್ಪರ್ಧಾ ಕಾಶಿ ಅಕಾಡೆಮಿ ಮತ್ತು ಅಕ್ಸಾ ಸಂಘಟನೆ ವತಿಯಿಂದ ನಿಮ್ಮ ಯಾವುದೇ ಸಮಸ್ಯೆ ಇರಲಿ, ಅದು ಹೆಚ್ಚುವರಿ ಪಟ್ಟಿ ಬಿಡುಗಡೆ ಆಗಿರ್ಬೋದು, ಅಥವಾ ವಯೋಮಿತಿ ಸಡಿಲಿಕೆ ಆಗಿರ್ಬೋದು, ಆಮೇಲೆ ಭಾಷಾ ಶಿಕ್ಷಕರು, ಉರ್ದು ಶಿಕ್ಷಕರು, ಕನ್ನಡ ಶಿಕ್ಷಕರು, ಮತ್ತು ಏನು ಬಿ ಕಾಮ್ದವ್ರಿಗೆ ಅವಕಾಶ ಕೊಡ್ರಿ ಅಂತೇಳಿ ಕೇಳ್ತಾ ಇದ್ರಿ. ಆಮೇಲೆ ಇಂಗ್ಲೀಷ್ ಶಿಕ್ಷಕರನ್ನ ತುಂಬಬೇಕಂತ ಹೇಳ್ತಾ ಇದ್ರಿ. ಆಮೇಲೆ ವಯೋಮಿತಿ ಸಡಿಲಿಕೆ ಆಗಬೇಕು. ಸುಮಾರು ಸಮಸ್ಯೆಗಳಿದಾವೆ. ಸೊ ಆ ಎಲ್ಲ ಸಮಸ್ಯೆಗಳಿಗೆ ಧ್ವನಿ ಆಗ್ತಕ್ಕಂಥದ್ದು ನಮ್ಮ ಒಂದು ಸಂಘಟನೆ. ಖಂಡಿತ ನಾವು ಏನಪ್ಪ ಅಂದ್ರೆ ಇದನ್ನು 100% ನೆರವೇರಿಸ್ತೀವಿ. ದಯಮಾಡಿ ನಮ್ಮ ಒಂದು ಕರೆಗೆ ಓಗೊಟ್ಟು ತಾವೆಲ್ಲ ಏನಪ್ಪ ಅಂದ್ರೆ ಈ ಒಂದು ಪ್ರೋಗ್ರಾಮ್ನಲ್ಲಿ ನಾನು ಭಾಗಿಯಾಗಿರಿ ಅಂತ ಹೇಳ್ತಾ ಈ ಮೂಲಕ ನಾನು ಕೇಳ್ತಾ ಇದ್ದೀನಿ. ಸೊ ಏನಾದರೂ ಸಮಸ್ಯೆಗಳಿದ್ರೆ ಸೊ ನಂದು ಒಂದು ಬಯೋದಲ್ಲಿ ನಂಬರ್ ಇದೆ, ಸೊ ಕಾಂಟ್ಯಾಕ್ಟ್ ಮಾಡಿ. ನಾಳೆ ನೀವು ಮೆಜೆಸ್ಟಿಕ್ ಅಂದರೆ ಏನಂದರೆ ಒಂದು 500 ಮೀಟ್ರ್ ಬಾಯ್ ವಾಕ್ಯಬಲ್ ಬರ್ಬೋದು. ಮೆಜೆಸ್ಟಿಕ್ ಅಂದ್ರೆ 500 ಮೀಟ್ರ್ ಇದೆ. ಸೊ ಗೂಗಲ್ ಮ್ಯಾಪ್ ಹಾಕೊಳ್ಳಿ ಅಥವಾ ಯಾರಾದರೂ ಕೇಳಿ, 500 ಮೀಟ್ರ್ ಇದೆ. ಸುಮ್ಮನೆ ದುಡ್ಡು ಅವ್ರಿಗೆ ಇವ್ರಿಗೆ ದುಡ್ಡು ಕೊಡಕ್ಕೆ ಹೋಗಬೇಡಿ. ಅಂದರೆ ಆಟೋದವರು ಜಾಸ್ತಿ ಏನಪ್ಪ ಅಂದ್ರೆ ದುಡ್ಡು ತೊಗೋತಾರೆ. ಅದಕ್ಕೆ ನೀವು ವಾಕ್ಯಬಲ್ ಬರ್ಬೋದು ಆರಾಮಾಗಿ. ಟೈಮ್ ಮಾಡಿಕೊಂಡು 10, 9:30, 10 ಗಂಟೆಗೆ ನಮ್ಮದು ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಸೊ ನಿಮ್ಮ ಅಭಿಪ್ರಾಯಗಳು ಏನಿದಾವಲ್ಲ ಅವುಗಳನ್ನೆಲ್ಲವನ್ನೂ ಹಂಚಿಕೊಳ್ಳಿಕ್ಕೆ ಮಧ್ಯಾಹ್ನದ ನಂತರ ಸೊ ನಿಮಗೆ ಅವಕಾಶ ಕೊಡ್ತೀವಿ. ಯಾರು ನಿಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಳ್ಬೇಕಂತಂತ್ರಿ ಸೊ ಮುಂಚಿತವಾಗಿ ನಮಗೆ ಹೆಸರನ್ನ ಬರ್ಸ್ಬೇಕಾಗತ್ತೆ. ಇಲ್ಲಿ ಮಲ್ಲಿಕಾರ್ಜುನ್ ಸರ್ ಅಂತ ಹೇಳಿದಾರೆ. ಸೊ ಮಲ್ಲಿಕಾರ್ಜುನ್ ಸರ್ಗೆ ನೀವು ಹೆಸರು ಬರ್ಸಿದ್ದಾದ್ರೆ ಸೊ ಖಂಡಿತ ನಿಮಗೆ ಮಾತಾಡಲಿಕ್ಕೆ ಅವಕಾಶ ಕೊಡ್ತೀವಿ. ಇನ್ನೊಂದು ಏನಂದ್ರೆ ಈ ಕಾರ್ಯಕ್ರಮದಲ್ಲಿ ಏನು ಭಾಗವಹಿಸ್ತಾ ಇದ್ರಲ್ಲ, ಸೊ ಎಲ್ಲರೂ ಏನಪ್ಪ ಅಂದ್ರೆ TET ಇನ್ನೂ ಆಗಲ್ದವ್ರು ಇದ್ರಿ, ಆಮೇಲೆ TET ಆದವ್ರು ಇದ್ರಿ, ಆಮೇಲೆ ಬಿ ಕಾಮ್ದವ್ರು ಇದ್ದೀರಿ, ಆಮೇಲೆ ವಯೋಮಿತಿ ಸಡಿಲಿಕೆ ಮಾಡಬೇಕು ಅಂತ ಹೇಳಿದ್ರಿ, ಆಮೇಲೆ ಏಜ್ ಅಂಡ್ ಮೆರಿಟ್ ಮೇಲೇನೂ ನೇಮಕಾತಿ ಆಗಲಿ ಅಂತೇಳಿ ಒಂದಿಷ್ಟು ಜನ ಬರ್ತಾ ಇದ್ರಿ. ಸೊ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೀವಿ. ಮತ್ತು ಮುಖ್ಯವಾಗಿ ಏನು ಹೇಳ್ತಾ ಇದ್ದೀನಿ ಅಂದರೆ, ಒಂದು ನಿಮ್ಮದು ಒಂದು ಪೂರ್ತಿ ಏನಪ್ಪ ಅಂದ್ರೆ ನಮ್ಗೆ ಡಾಟಾ ಬೇಕು, ಯಾರು ಎಲ್ಲಿಂದ ಮತ್ತು ನಿಮ್ಮದು ಕ್ವಾಲಿಫಿಕೇಷನ್ ಏನು ಮತ್ತು TET pass ಆಗಿದ್ದೇನೆ ಇಲ್ಲ ಅಂತೇಳಿ. ಸೊ ಆ ಎಲ್ಲ ಡಾಟಾಗಳನ್ನ ನಾವು ತೆಗೆದುಕೊಂಡು ಅಪ್ಕಮಿಂಗ್ ನಮ್ಮದೊಂದು ಸಂಘಟನೆ ಮಾಡಿಕೊಂಡು, ಸಂಘಟನೆ ಇದೆ ಬಟ್ ಏನಪ್ಪ ಅಂದ್ರೆ ನಾವು ಕ್ರೋಢೀಕರಣ ಆಗಬೇಕಾಗಿದೆ. ನಾವು ಯಾರು ಆ ಕಡೆ ಈ ಕಡೆ ನೋಡ್ರಿ, ಇಂಥ ಒಂದು ದೊಡ್ಡ ಇದನ್ನ ಮಾಡ್ತಾ ಇದ್ವಿ, ಪ್ರತಿಭಟನೆಯನ್ನು ಮಾಡ್ತಾ ಇದ್ವಿ, ತುಂಬ ಜನರಿಗೆ ಗೊತ್ತೇ ಇಲ್ಲ. ಅದಕ್ಕೆ ಎಷ್ಟೋ ಸಂಘಟನೆಗಳು ಹೋರಾಟವನ್ನು ಮಾಡಿಕೊಂಡು ಜಯವನ್ನು ಸಾಧಿಸಿರ್ತಕ್ಕಂಥದ್ದು. ಅದಕ್ಕೆ ನಾವು ನಮ್ಮದೇ ಆಗಿರ್ತಕ್ಕಂಥ ಒಂದು ಸಂಘಟನೆ ಆರ್ಗನೈಸೇಷನ್ ಮಾಡ್ಕೊಂಡ್ರೆ ಖಂಡಿತ ನಮ್ಗೆ ಏನಪ್ಪ ಅಂದ್ರೆ ಸರ್ಕಾರಕ್ಕೆ ನಾವು ಒಂದು ಬಿಸಿಯನ್ನು ಮುಟ್ಟಿಸ್ಬೋದು, ನಮಗೆ ನ್ಯಾಯ ಸಿಕ್ಕೇ ಸಿಗ್ತದೆ. ಮತ್ತು ಇದನ್ನ ನಾವು ಏನಾದರೂ ನೆಗ್ಲೆಕ್ಟ್ ಮಾಡಿದ್ದೆ ಆದರೆ ನಮ್ಗೆ ಯಾವುದು ನ್ಯಾಯ ಸಿಗಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಪ್ರತಿಯೊಂದು ಏನು ಬೀದರ್, ಕಲಬುರಗಿ, ಯಾದಗಿರಿ, ಬೆಳಗಾವಿ ಹಿಂಗೆಲ್ಲ ಎಲ್ಲ ಕಡೆಯಿಂದ ಏನಪ್ಪ ಅಂದ್ರೆ ಜನ ಆಸ್ಪಿರೆಂಟು ಬರ್ತಾ ಇದ್ರಿ. ಸೊ ನಿಮ್ಗೆಲ್ಲರಿಗೂ ಏನಪ್ಪ ಅಂದ್ರೆ ಸ್ವಾಗತವನ್ನು ಕೋರುತ್ತಾ ಹೆಚ್ಚಿನ ಪ್ರಮಾಣದಲ್ಲಿ ಸೊ ಈ ಒಂದು ಪ್ರೋಗ್ರಾಮ್ಗೆ ಬನ್ನಿ. ಭಾಳಷ್ಟು ತುಂಬ ಜನ ಸ್ನೇಹಿತರು ಇದ್ದಾರೆ ಇಲ್ಲಿ ಮುಂದ್ಗಡೆ ಹಿಂದ್ಗಡೆ ಇದ್ದಾರೆ. ಸೊ ಮಾತಾಡ್ತಾರೆ. ನಮ್ಮ ಮಂಜುನಾಥ್ ಸರ್ ಹಾವೇರಿಯಿಂದ ಬಂದಿದ್ದಾರೆ, ಸ್ವಲ್ಪ ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ಮಂಜುನಾಥ್ ಹೊನ್ನಾಳಿ ಅಂತೇಳಿ. ಇವಾಗ ಏನಾಗಿದೆ ಅಂದರೆ, ಮಗು ಹತ್ರನೇ ತಾಯಿ ಹಾಲು ಕುಡಿಸ್ತಾಳೆ. ಹಾಗೆ ಸರ್ಕಾರಕ್ಕೆ ನಾವು ಹೋರಾಟ ಮಾಡಿದ್ರೇ ಸರ್ಕಾರ ಎಚ್ಚೆತ್ಕೊಳ್ಳುತ್ತೆ. ಸರ್ಕಾರ ಏನ ಮಾಡಿದೆ ಅಂದರೆ ಕಣ್ಣು ಮುಚ್ಕೊಂಡು ಕುತ್ಕೊಂಡ್ಬಿಟ್ಟೈತೆ. ಈ ಶಿಕ್ಷಕ ನೇಮಕಾತಿ ಮಾಡೋದಿರಲಿ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳೋದಿರಲಿ, ಅವ್ರು ಯಾವುದನ್ನು ಮಾಡ್ತಾ ಇಲ್ಲ. ಅಂದರೆ ನಾವು ಸರ್ಕಾರನ ಎಚ್ಚರಿಸುವ ಕೆಲಸವನ್ನು ಈ ಹೋರಾಟದ ಮೂಲಕ ಮಾಡಬೇಕು. ಆವಾಗ ಏನಾಗುತ್ತೆ ಅಂದರೆ, ಇಲ್ಲೆಲ್ಲ ಫ್ರೀಡಮ್ ಪಾರ್ಕ್ನಲ್ಲಿ ನಾವು ನೋಡಿದ್ವಿ, ಬಂದು ಸುಮಾರು ಕಡೆ ಸುಮಾರು ದಿನದಿಂದ ನೋಡ್ತಾ ಇದ್ದೀನಿ. ಇಲ್ಲಿ ಯಾವುದೇ ಹೋರಾಟವನ್ನು ಮಾಡಲಿ ಅವನ್ನ ಸಕ್ಸಸ್ ಆಗ್ತಾ ಇದಾವೆ. ಉದಾಹರಣೆಗೆ ಹೇಳ್ಬೇಕಂದ್ರೆ, ಅಂಗನವಾಡಿ ಟೀಚರ್ಸ್ ಬಂದರು, ಅವ್ರ ಸ್ಯಾಲ್ರಿ ಜಾಸ್ತಿ ಮಾಡ್ಕೊಂಡು ಹೋದ್ರು. ಆಶಾ ವರ್ಕರ್ಸ್ ಬಂದರು, ಅವ್ರ ಸ್ಯಾಲ್ರಿ ಜಾಸ್ತಿ ಮಾಡ್ಕೊಂಡು ಹೋದ್ರು. ಮತ್ತು ಈ ಬೇರೆ ಬೇರೆ ಬೇಡಿಕೆಗಳನ್ನ ಇಟ್ಕೊಂಡು ಸರ್ಕಾರಿ ನೌಕರ ಸಂಘದವ್ರು ಇರ್ಬೋದು, ಅವರೆಲ್ಲ ಇರ್ಬೋದು, ಬೇರೆ ಬೇರೆ ಸಂಘಟನೆ ಇರ್ಬೋದು, ಇಲ್ಲಿ ಬಂದು ಹೋರಾಟವನ್ನು ಮಾಡಿ ಅವರ ಬೇಡಿಕೆಗಳನ್ನು ಈಡೇರಿಸ್ಕೊಂಡು ಹೋಗ್ತಾ ಇದ್ದಾರೆ. ನಾವೇನು ಮಾಡ್ತಾ ಇದೀವಿ, ಶಿಕ್ಷಕ ಆಕಾಂಕ್ಷಿಗಳು ಊರಾಗೆ ಕುತ್ಕೊಂಡು ಇನ್ನೂ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ, ಸರ್ಕಾರ ಕಾಲ್ಫಾರ್ಮ್ ಮಾಡ್ತಾ ಇಲ್ಲ ಅಂತ ಅಲ್ಲೇ ಒಂದು ಓದ್ಕೊಂತ, ಅಲ್ಲೇ ನಮ್ಮ ಬೇಡಿಕೆ ಏನಿದೆ ಅದನ್ನು ನಾವು ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಕಮೆಂಟ್ ಹಾಕ್ಕೊಂತ ನಾವು ಅಲ್ಲೇ ಸೀಮಿತವಾಗಿ ಬಾವ್ಯಾಗಿನ ಕಪ್ಪೆಯಾಗಿ ಉಳಿದ್ಬಿಟ್ಟವಿ. ಇಲ್ಲಿ ಬರಬೇಕು, ಇಲ್ಲಿ ಬಂದು ರಾಜ್ಯ ಮಟ್ಟದ ಹೋರಾಟದಲ್ಲಿ ನಾವು ಭಾಗಿಯಾಗಬೇಕು. ಅಂಥದ್ದೊಂದು ವೇದಿಕೆಯನ್ನು ಲಕ್ಷ್ಮೀಕಾಂತ್ ಸರ್ ಒದಗಿಸ್ಕೊಟ್ಟಾರ. ಈ ವೇದಿಕೆ ಅಷ್ಟು ಸುಲಭವಾಗಿ ನಿರ್ಮಾಣ ಮಾಡೋಕೆ ಆಗೋದಿಲ್ಲ ರೀ. ಇಲ್ಲೆಲ್ಲ ಭಾಳ ಪರಿಶ್ರಮ ಇದೆ. ಇಂಥದ್ದೊಂದು ಬೆಂಗಳೂರಲ್ಲಿ ಒಂದು ವೇದಿಕೆ ನಿರ್ಮಾಣ ಮಾಡ್ಬೇಕಂದ್ರೆ ಇಲ್ಲಿ ಎಷ್ಟು ಕಾಂಪಿಟೇಷನ್ ಐತೆ ಅಂದ್ರೆ, ಇಲ್ಲಿ ನಾವು ಮಾಡ್ತೀವಿ ನೀವು ಮಾಡ್ತೀವಿ ಅಂತ ಎಲ್ಲ ಭಾಳ ಕಾಂಪಿಟೇಷನ್ ಐತಿ. ಇಂಥದ್ದು ಜಾಗದಾಗ ಇವ್ರು ಒಂದು ಹೋರಾಟ ಮಾಡಲಿಕ್ಕೆ ರಾಜ್ಯ ಮಟ್ಟದ ಹೋರಾಟವನ್ನು ಸಂಘಟನೆ ಮಾಡ್ರಂದ್ರೆ ಇವ್ರು ಭಾಳ ಒಂದು ಪರಿಶ್ರಮ ಭಾಳ ಐತಿ ಲಕ್ಷ್ಮೀಕಾಂತ್ ಸರ್ ಅವ್ರದ್ದು. ಇಂಥ ವೇದಿಕೆಯನ್ನು ನಿಮಗೋಸ್ಕರ ಅವ್ರು ಒದಗಿಸ್ಕೊಟ್ರ ಅಂದ್ರೆ ಇದನ್ನ ನೀವು ಸದ್ಬಳಕೆ ಮಾಡ್ಕೋಬೇಕು. ಇಲ್ಲಿ ನೀವೇನು ಮಾಡ್ಬೇಕಾಗಿರ್ತದೆ ಏನಿಲ್ಲ, ನೀವು ಬಂದು ಭಾಗವಹಿಸೋದಷ್ಟೇ ನಿಮ್ಮ ಕೆಲಸ. ಇಲ್ಲಿ ಊಟನೂ ಸಹಿತ ಅರೇಂಜ್ ಮಾಡಿದ್ದಾರೆ ಇವರು. ನೀವು ಈಗೂ ಸಮಯ ಇದೆ, ಯಾರ್ಯಾರು ಎಲ್ಲೆಲ್ಲಿಂದ ಬರ್ಬೇಕಂತ ನಿರ್ಧಾರ ಮಾಡ್ರಿ. ಈಗ ಊರು ಬಿಡ್ರಿ, ಬಂದು ಇದಕ್ಕೆ ಭಾಗಿಯಾಗ್ರಿ. ನಿಮಗೆ ಇದರಿಂದ ಒಂದು ಸದಾವಕಾಶ ಸಿಗುತ್ತೈತಿ. ಕನಿಷ್ಠ ಒಂದು 50,000 ಕಾಲ್ಫಾರ್ಮ್ ಆತಂದ್ರೆ ಎಷ್ಟು ಜನ ನೀವು ಟ್ಯಾಲೆಂಟ್ ಇದ್ದವ್ರು ಇದ್ದೀರಿ, ಎಷ್ಟು ಜನ TET pass ಆದವ್ರು ಇದ್ದೀರಿ, ನಾವೆಲ್ಲರೂ ನಮಗೆಲ್ಲ ಜಾಬ್ ಸಿಗ್ತೈತಿ. ಎಲ್ಲರಿಗೂ ಕೂಡ ಒಂದು ನಿರುದ್ಯೋಗದಿಂದ ನಾವು ಮುಕ್ತರಾಗ್ಬೋದು. ಈ ಒಂದು ಹೋರಾಟಕ್ಕೆ ಬಂದು ನೀವೆಲ್ಲ ಭಾಗವಹಿಸಿದಾಗ ಮಾತ್ರ ಇದು ಯಶಸ್ವಿ ಆಗತ್ತೆ. ನಾವು ಮನ್ಯಾಗ ಕುತ್ಕೊಂಡು ಇದಕ್ಕೆ ಬೆಂಬಲ ಕೊಡ್ತೇವಪ್ಪ, ಅವ್ರು ಮಾಡಲಿ, ನಾವು ಇದಕ್ಕೆ ನಮಗೆ ಜಾಬ್ ಸಿಗ್ಲಿ ಅಂದ್ರೆ ಎಲ್ಲರೂ ಇದೇ ಮನಸ್ಥಿತಿಯನ್ನು ಅನುಸರಿಸಿದ್ರೆ ಇಲ್ಲಿ ಸ್ಟ್ರೆಂತ್ ಕಾಣೋದಿಲ್ಲ. ಸರ್ಕಾರಕ್ಕೆ ಏನು ಬೇಕು, ಇಲ್ಲಿ ನಮ್ಮದು ಒಗ್ಗಟ್ಟೆ ಹೋರಾಟ ಬೇಕು. ಇವ್ರದ್ದು ಒಗ್ಗಟ್ಟಿದೆ, ಇವ್ರದ್ದು ಭಾಳ ಸ್ಟ್ರೆಂತ್ ಇದೆ, ಇವ್ರದ್ದು ಕೂಗಿದೆ ಅನ್ನೋದು ಬೇಕು. ಆ ಕೂಗಿದ್ದಾಗ ಮಾತ್ರ ಸರ್ಕಾರ ದನಿಗೂಡಿಸ್ತತಿ. ನಾವಿಲ್ಲಿ 10 ಮಂದಿ ಬಂದು ನಾವಿಲ್ಲಿ ಹೋರಾಟ ಮಾಡ್ತೇವೆ ಅಂದ್ರೆ ಸರ್ಕಾರ ಯಾವುದು ಕೇಳೋದಿಲ್ಲ. ಅದಕ್ಕೆ ಇಲ್ಲಿ ಜಾಸ್ತಿ ನಮ್ದು ಸ್ಟ್ರೆಂತ್ ತೋರಿಸ್ಬೇಕಾಗೈತಿ. ಈ ಸ್ಟ್ರೆಂತ್ ತೋರಿಸ್ಬೇಕಂದ್ರೆ ನೀವೆಲ್ಲ ಈಗ ಮನೆ ಬಿಟ್ಟು ಹೊರಗೆ ಬಂದು ಇಲ್ಲಿ ಹೋರಾಟದಲ್ಲಿ ಭಾಗವಹಿಸ್ಬೇಕು. ಈಗಲೇ ಡಿಸೈಡ್ ಮಾಡಿ, ಈಗಲೇ ನಿರ್ಧಾರ ಮಾಡಿ, ಯಾರ್ಯಾರು ನಿಮಗೆ ಬರಲಿಕ್ಕೆ ಸಾಧ್ಯತೆಗಳಿದೆ ಈಗಲೇ ನಿರ್ಧಾರ ಮಾಡಿ ಬರ್ರಿ. ಹೆಚ್ಚು ಕಮ್ಮಿ ಒಂದು ಅರ್ಧ ತಾಸು ಹೆಚ್ಚು ಕಮ್ಮಿ ಆದರೂ ಪರವಾಗಿಲ್ಲ, ಬಂದು ಇಲ್ಲಿ ನಮ್ಮ ಜೊತೆ ಕೂಡ್ಕೋರಿ. ಇಲ್ಲೇ ಮೆಜೆಸ್ಟಿಕ್ ರೈಲಿಗೆ ಬಂದವರು ಅಥವಾ ಬಸ್ಸಿಗೆ ಬಂದವರು ಜಸ್ಟ್ ಒಂದು 5 ನಿಮಿಷದಾಗ ನೀವು ವಾಕೇಬಲ್ ಡಿಸ್ಟೆನ್ಸ್ ಇದೆ, GPS ಹಾಕೊಂಡ್ ಬಂದ್ರಿ ಅಂದ್ರೆ ಇಲ್ಲಿ ಬಂದು ಭಾಗವಹಿಸ್ರಿ. ಫ್ರೀಡಮ್ ಪಾರ್ಕ್ ಮೈದಾನದಾಗ ಎರಡೇ ಹೋರಾಟ ಇರೋದು, ಒಂದು ರೈತ ಸಂಘಟನೆದು, ಇನ್ನೊಂದು ಶಿಕ್ಷಕರ ಸಂಘಟನೆದು. ಇಲ್ಲಿ ಬಂದು ಶಿಕ್ಷಕರ ನೇಮಕಾತಿಗಾಗಿ ಒಂದು ಹೋರಾಟ ನಡೀತಾ ಇದೆ. ಈ ಹೋರಾಟದಲ್ಲಿ ಭಾಗಿಯಾಗಿ ಸರ್ಕಾರವನ್ನು ಎಚ್ಚರಿಸುವ ಕೆಲಸವನ್ನು ನಾವೆಲ್ಲರೂ ಕೂಡಿ ಮಾಡೋಣ ಅಂತೇಳಿ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಧನ್ಯವಾದಗಳು.
ಆದಷ್ಟು ಶೇರ್ ಮಾಡಿರಿ, ಎಲ್ಲರಿಗೂ ತಲುಪಲಿ.
Okay, finish it.
ಎಲ್ಲ ಶೇರ್ ಮಾಡೋದು ಮೊದಲೇ ಹೇಳಿ.
ಹ್ಞೂ.
ಮೊದಲೇ ಹೇಳ.